ನಮ್ಮಪ್ಪ ಬೇಜಾನ್ ದುಡ್ಡು ಇಟ್ಟಿದಾನೆ ಕೇಳಿದ್ರೆ ಕೊಡ್ತಾ ಇಲ್ಲ ಮಜಾ ಮಾಡ್ಬೇಕು ಆಯುಷ್ ಮಾಡ್ಬೇಕು ನಾನು ಬೇಕಾದನ್ ದುಡ್ಡು ಕೊಡೋದಿಲ್ಲ ಅವನು ಅದಕ್ಕೋಸ್ಕರ ಬನ್ನಿ ನಮ್ಮಅಪ್ಪನ ದುಡ್ಡನ್ನ ಅವ್ನು ಕೊಂದಾಕ್ ಬಿಟ್ಟು ನಿಮ್ಗೂ ಎಲ್ಲ ಹಂಚ್ತೀನಿ ಅಂತ ಹೇಳ್ತಾನೆ ಇವ್ರು ಒಪ್ಕೊಂಡವ್ರ ಎಂತವ್ರು ಸುಪರಿ ಕಿಲ್ಲರ್ಸು ನೀವೆಲ್ಲ ಎಂಟೈರ್ ಹೇಳಿ ಇನ್ ಸ್ವಲ್ಪ ಅವಮಾನ ಮಾಡ್ಕೋತೀರಿ ನಲ್ಲಿ ನಮ್ಮಪ್ಪನ್ ಹೊಂದ ಬಿಡ್ರೂ ನನ್ನ ಹತ್ರ ಅವ್ರ ಹತ್ರ ಬೇಕಾದಷ್ಟು ದುಡ್ಡಿದೆ ತೊಗೊಂಡೋಗೋಣ ಅಂತ ಹೇಳ್ತಾನಂತೆ ಇವ್ರೆಲ್ಲ ಅದಕ್ ಹೂ ಅಂತಾರಂತೆ ಅಯೋಗ್ಯರು ನಾಚಿಕೆ ಆಗದಿಲ್ವಾ ಕಪಾಳ ಕೊಡೋದು ಹೇಳ್ಬೇಕಾಗಿತ್ತು ನಿನ್ಗಿನ್ನೂ ಮೇಜರ್ ಆಗಿಲ್ಲ ಮುಚ್ಕೊಂಡ್ ಕೂತ್ಕೋ ಇಂಥದೆಲ್ಲ ಕೈ ಹಾಕ್ಬಾರ್ದು ಅಂತ ಅದ್ ಬಿಟ್ಬಿಟ್ಟು ಅಪ್ಪನ್ ಕೊಲ್ಲದಕ್ ನಾವ್ ಸಾಥ್ ಕೊಡ್ತೀವಿ ಬಾ ಅಂತ ಅವ್ರ ಅಪ್ಪನ್ ಅವನೇ ಚುಚ್ತಾನಂತೆ ಇವರೆಲ್ಲ ಕೈಕಾಲು ಹಿಡ್ಕೋತಾರಂತೆ ಇವ್ರು ಒಬ್ರು ಫ್ರೆಂಡ್ಸಾ ಯಾವ ಪರಿಸ್ಥಿತಿಗ್ ಬಂದ್ ತಲ್ಪಿದೀವಿ ನೋಡಿ ನಮ್ಮಪ್ಪ ಬೇಜಾನ್ ದುಡ್ಡು ಕೇಳಿದ್ರೆ ಕೊಡ್ತಾ ಇಲ್ಲ ಮಜಾ ಮಾಡ್ಬೇಕು ಆಯುಷ್ ಮಾಡ್ಬೇಕು ನಾನು ಬೇಕಾದಂಗ್ ದುಡ್ಡು ಕೊಡೋದಿಲ್ಲ ಅವನು ಅದಕ್ಕೋಸ್ಕರ ಬನ್ನಿ ಹತ್ರ ದುಡ್ಡನ್ನ ಅವ್ನು ಕೊಂದ್ಬಿಟ್ಟರು ನಿಮ್ಗೂ ಎಲ್ಲ ಹಂಚ್ತೀನಿ ಅಂತ ಹೇಳ್ತಾನೆ ಇವ್ರು ಒಪ್ಕೊಂಡವ್ರ ಎಂತವ್ರು ಇದೆಲ್ಲ ನನ್ ಬಾಯಲ್ ತಿರ್ಗಾ ತೆಗಸ್ಬೇಕೇನ್ ನೀವು ಎಲ್ಲ ಪಿಕ್ಚರ್ ಪಿಕ್ಚರ್ ಬಂದಂಗ ಹೇಳ್ಬಿಡ್ತೀನಿ ನನ್ನ ಪೂರ್ತಿ ಪೇಪರ್ ಬೇಡ ಮನ್ಸಿಟ್ಟು ರಿಜೆಕ್ಟ್ ಮಾಡಿರ್ತೀನಿ ಕೊಡೋದಾದ್ರೂ ಮನ್ಸಿಟ್ಟು ಕೊಟ್ಟಿರ್ತೀನಿ ಆಯ್ತಲ್ಲ ಫ್ಯಾಕ್ಟ್ ಎಲ್ಲ ನೋಡಿ ಈ ಕೇಸ್ ಕೊಡಬಹುದಾದಂತದಿತ್ತು ಅಂದ್ರೆ ಕೊಡೋಂಥದ್ದು ಎಂತ ಮಗನ್ ನೆತ್ ಬಿಟ್ಟ ಪ್ರಹ್ಲಾದನೆ ವಾಸಿ ದೇವ್ರ ಕರ್ಸಿ ಕೊಲ್ಸ್ತಾ ಮೋಕ್ಷ ಅವ್ನ್ಗೆ ಇಲ್ಲಿ ಇವನೇ ಬಿಟ್ನಲ್ಲ ಬಿಡಿ ಮತ್ತೆ ಲೆಟರ್ಸ್ ನಾಟ್ ಗೆಟ್ ಟು ನೋಡಿ ಇವ್ನ್ಗೆ ಆ ನಿಮ್ಮ ಅಫೆಂಡರ್ ಇದ್ನಲ್ಲ ಅವ್ನಿಗೆ ಇದ್ ಫ್ರೆಂಡ್ಸ್ ಎಲ್ಲ ಇಂಥವ್ರೆ ಅವನಿಗೆ ಇದ್ದಿದ್ ಫ್ರೆಂಡ್ಸ್ ಎಲ್ಲ ಎಲ್ಲ ಕೂತ್ಕೊಂಡು ಸುಪಾರಿಗೆ ಕಿಲ್ ಮಾಡೋ ಅಂತವ್ರು ಬಿಟ್ಬಿಡಿ ಅಲ್ಲಿಗೆ ಅದಕ್ಕೆ ನಾನು ಹೇಳಿದ್ದು ಅಲ್ಲಿಗೆ ಬಿಡೋಣ ಅದ್ನ ಅಲ್ಲಿಗೆ ಅಂತ ನನಗೆ ನೀವು ಇಷ್ಟ ಹೇಳಿದ್ರೆ ಸಾಕು ಎಲ್ಲ ನೆನಪಿರುತ್ತೆ ಈಚ್ ರಿಜೆಕ್ಷನ್ ಐ ರಿಮೆಂಬರ್ ಲೈಕ್ ದಿಸ್ ಯು ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಹ್ಮ್ ಎಂತದು ಎಂತದು

ಯಾರ್ದು ಪ್ರೂಫ್ ಇಲ್ಲ ಅಲ್ಲಿ ನೋಡ್ದವ್ರಿಲ್ಲ ಕೇಳ್ದವ್ರಿಲ್ಲ ಮಾಡಿದವ್ರಿಲ್ಲ ಎಲ್ಲ ಸರ್ಕಂಸ್ಟ್ಯಾನ್ಸಿಯಲ್ ಎವಿಡೆನ್ಸ್ ಮೇಲೆ ಎಲ್ಲ ಕನ್ಫೆಷನ್ ಮೇಲೆ ಇದೆ ಮ್ಯಾಟ್ರು ಗೊತ್ತಾಯ್ತಲ್ಲ ಎಲ್ಲ ಕನ್ಫೆಷನ್ ಮೇಲೆ ಇದೆ ಟ್ರಯಲ್ ಹೇಳಿ ಬೇಗ ಮುಗಿದ್ರೆ ಎಲ್ಲ ಆಗತ್ತೆ ಲಕ್ಷ ಜನ ತಪ್ಪನ್ನ ಸರಿ ಅಂತ ಹೇಳಿದ್ರು ಕೂಡ ಅದು ಸರಿ ಆಗೋದಿಲ್ಲ ಒಬ್ಬೇ ಒಬ್ಬ ಕೂಡ ಸರಿನಾ ಸರಿ ಅಂತ ಹೇಳಿದ್ರೆ ಅದು ಸರಿ ಆಗುತ್ತೆ ದಿಸ್ ಇಸ್ ದಿ ರಿಯಾಲಿಟಿ ನಮ್ಮೆಲ್ಲರ ಉದ್ದೇಶ ಯಾವನು ತಪ್ಪು ಮಾಡಿರ್ತಾನೋ ಅವನನ್ನು ಕಾನೂನಾತ್ಮಕವಾಗಿ ತೀರ್ಮಾನ ಮಾಡಿಸಿ ಅವ್ನಿಗೇನ್ ಬೇಕೋ ಆ ಸ್ಥಾನವನ್ನು ತೋರಿಸ್ತಕ್ಕಂಥದ್ದು ಸಂಸ್ಥೆಯ ಹಿತರಕ್ಷಣೆ ಕಾಪಾಡ್ತಕ್ಕಂಥದ್ದು ಅಂತ ನಿಟ್ಟಿನಲ್ಲಿ ಇಂಥ ತಾಂತ್ರಿಕ ಕಾರಣಗಳನ್ನೆಲ್ಲ ತೆಗೆದುಹಾಕೊಳದಕ್ಕೋಸ್ಕರ ಇನ್ ಮುಂದೆ ತೆಗೆದುಕೊಳ್ತಕ್ಕಂಥ ಎಲ್ಲ ಡಿಸಿಷನ್ ಅಲ್ಲಿ ಬೋರ್ಡ್ ಸ್ಯಾಂಕ್ಷನಿಂಗ್ ಅಥಾರಿಟಿ ಅಂಡ್ ಬೋರ್ಡ್ ತಗೊಂಡಂತ ಸ್ಯಾಂಕ್ಷನ್ ಆದೇಶವನ್ನ ಏನ್ ನಾವು ತಗೋತೀವೋ ಅದನ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಮಾಡಬೇಕು ಮ್ಯಾನೇಜಿಂಗ್ ಡೈರೆಕ್ಟರ್ ಕಮ್ಯುನಿಕೇಟ್ ಮಾಡಿದ್ರೆ ಇಟ್ ಇಸ್ ದಿ ಆಸ್ ಗುಡ್ ಆಸ್ ದಿ ಡಿಸಿಷನ್ ಆಫ್ ದಿ ಬೋರ್ಡ್ ಅಂತ ಒಂದು ಲೈನ್ ಬರ್ದಿಡೋದಕ್ಕೆ ಎಷ್ಟೊತ್ತು ಬೇಕು ಸರ್ ನಾನು ಮಧ್ಯಾಹ್ನ ಕರೆದ್ರೆ ಎರಡೂವರೆಗೆ ನಾನೇನ ರಿಟೈರ್ ರೆಸೊಲ್ಯೂಷನ್ ಸಮೇತ ಹೋಗ್ಬಿಡ್ತಾ ಇದೆ ಹಾಕಿದ್ರೆ ಅವತ್ತೆ ಅಲ್ಲೂ ಆಗಿಬಿಡ್ತಾ ಎಂಟು ವರ್ಷ ಆಯ್ತಲ್ಲ ಈಗ ಅವ್ರು ಹಾಕಿಲ್ಲ ಅಂತ ನಾನು ಬಂದಿದ್ದೀನಿ ಅಲ್ಲಪ್ಪ ನಾನು ಬಂದಿದ್ ನಾನು ಬೇಡ ಅಂತ ಹೇಳ್ತಾ ಇಲ್ಲ ಎಂಟು ವರ್ಷ ಆಯ್ತಲ್ಲ ಮೊದಲನೇ ದಿನ ಈ ವಿಷಯ ಬಂದಿದ್ ತಕ್ಷಣ ನನ್ನ ಮುಂದೆನೂ ಒಂದು ಸತ್ತಿ ಬಂದಿತ್ತು ಅದೇ ಸೇಮ್ 56 ಆ ನೋಡಿದೆ ನಿಮ್ ಆರ್ಡರ್ ಹೊರಗಡೆ ಇರ್ಲಿ ಬಿಡಿ ನಾನು ಅದಕ್ಕೆ ತಮಗೆ ಹೇಳ್ತಿರತಕ್ಕಂತದು ಇಂತವನ್ನೆಲ್ಲ ನಾನು ಇಲ್ಲಿ ತನಕ ಎಳಿಯೋದೇ ತಪ್ಪು ಒಂದ್ಸಲಿ ಅದು ಎನಿವೇ ಆಸ್ ಮೈ ಲಾರ್ಡ್ said it has yes, to ರಿವಿಷನ್ ಮೇಲೆ ಇದು ಮೈಂಟೇನಬಿಲಿಟಿ ಮೇಲೆ ನಿರ್ಣಯ ಮಾಡ್ತಾರೆ ಇಟ್ ಕೆನ್ ಬಿ ಡನ್ ಇಫ್ ದೇರ್ ಇಸ್ ಅಬರೇಷನ್ ಆಫ್ ದಿಸ್ ನೇಚರ್ ವಿಚ್ is ಸೋಮೋಟೋ ಅಂದ್ರೆ ನಾಟ್ ಮೀ ಅಟ್ ಮೈ ಇನ್ಸ್ಟೆನ್ಸ್ ಇಫ್ ಐ ಅಂಡರ್ಸ್ಟ್ಯಾಂಡ್ ನೋ ನೋ ದಟ್ ವಾಟ್ ಎಸ್ ಅಂತಂದ್ರೆ ಪಾರ್ಟಿ ಇದ್ದಾಗ ಅವರು ಇಫ್ ಯು ಟೇಕನ್ ಎ ಪಾಸಿಟಿವ್ ಸ್ಟೆಪ್ ಇಫ್ ದಟ್ ದಟ್ ಜಡ್ಜ್ಮೆಂಟ್ ನೋ ನೋ ಸೆಕೆಂಡ್ ಆಫ್ ಸುಪ್ರೀಂ ಕೋರ್ಟ್ ನಾಟ್ ಟೆಲ್ ಯು ಒಬ್ಬ ಪಾರ್ಟಿ ಇದ್ದಾನೆ ಅವನ್ಗೆ ಅದರಿಂದ ತೊಂದರೆ ಆಗಿದೆ ಅಂತ ಗೊತ್ತಾಗಿದೆ ಆ ವ್ಯಕ್ತಿ ಕೋರ್ಟ್ ಹೋಗಬೇಕಾಗಿತ್ತು ಹೋಗಲಿಲ್ಲ ಸುಮ್ನೆ ಕೂತ ಸುಮ್ನೆ ಕೂತ ಅಂತ ಅಂದಾಗ ನಾವು ಸೋಮೋಟೋ ಪವರ್ ಬೇಕಾರ್ ಮಾಡಬಹುದು ಬಿಕಾಸ್ ವಿ ಮೇ ಫೀಲ್ ದಟ್ ಯು ನೋ ದರ್ ಇಸ್ ಅನ್ ಇನರ್ಷಿಯಾ ಇನ್ ನಾಟ್ ಚಾಲೆಂಜಿಂಗ್ ದಿ ಆರ್ಡರ್ ಮೇ ಬಿ ಪ್ಯಾಸಿವ್ ಸಪೋರ್ಟ್ ಟು ದಿ ಅಕ್ಯೂಸ್ಟ್ ಅಂತ ವಿ ಮೇ ವಿ ಮೇ ಐ ಎಮ್ ನಾಟ್ ಸೇ ಮಾಡಿದ್ದಾರೆ ಅಂತಲ್ಲ ಪ್ಯಾಸಿವ್ ಸಪೋರ್ಟ್ ಇನ್ ನಾಟ್ ಚಾಲೆಂಜಿಂಗ್ ದಿ ಆರ್ಡರ್ ಕೀಪಿಂಗ್ ಪಾಯಿಂಟ್ ಅಂತ ಇಟ್ಕೊಳ್ಳೋಣ ಫಾರ್ ಎ ಮೊಮೆಂಟ್ ಐಮ್ ಜಸ್ಟ್ ಎಲಿಂಗ್ See, this has got a larger uh, uh, ramifications. Therefore, I am just uh, worried. There are umpteen number of such cases pending in the law department. Oh. If you now look at it, if you look at it, at least you will find 300 to 400 such matters where this court has said and nothing has moved. Eight, Means what? Eight, Passive. 814. Uh, whatever it is, you may be having the number. ವಿ ಹವ್ ಕಮ್ ಟು ನೋ ವಾಟ್ ಎವರ್ ದಟ್ ಥಿಂಗ್ಸ್ ಆರ್ ದೇರ್ ಪ್ಯಾಸಿವ್ ಅದು ಆಯ್ತಲ್ಲ ಆವಾಗ ನೀವು ಎಕ್ಸಸೈಸ್ ಮಾಡು ಅಂತ ಕೇಳಿದ್ರೆ ನಾನು ಮಾಡಬಹುದೇನು ಒಂದು ಅವರು ಅಗ್ರೀವ್ಡ್ ಆಗಲಿಲ್ಲ ಅಂತ ಅಗ್ರೀವ್ಡ್ ಆಯ್ತು ಅಂತ ನಾವು ತಿಳ್ಕೊಳ್ಳೋಣ ಅಂದ್ರೆ ಇಲ್ಲ ಅವರು ಪಾಸಿಟಿವ್ ಒಂದು ಸ್ಟೆಪ್ ತಗೊಂಡ್ಬಿಟ್ಟಿದ್ದಾರೆ ಏನಂತ ಅಂತಂದ್ರೆ ಐ ಅಗ್ರಿ ದಿಸ್ ಆರ್ಡರ್ ಅಂಡ್ ಕಮ್ಯುನಿಕೇಟ್ ಯು ಯು ಶುಡ್ ಹ್ ಆಲ್ಸೋ ಇಮಿಡಿಯೆಟ್ಲಿ ಕಮ್ಯುನಿಕೇಟೆಡ್ ನೋ ದಟ್ ಇಸ್ ಪೇಪರ್ ಆರ್ಡರ್ ಯು ಗೋಟ್ ಚಾಲೆಂಜ್ ನೋ ಯು ಡೋಂಟ್ ಡೂ ದೂಟ್ ಡೂ ದೂ ಚೂಸ್ ಟು ಫೈಲ್ ದಿ ರಿವಿಶನ್ ಯು ಶುಡ್ ಹಾವ್ ಟೋಲ್ಡ್ ದಿಸ್ ಇಸ್ ದಿ ರೈಟ್ ಆರ್ಡರ್ ಡೂ ವಾಟ್ ಎವರ್ ಯು ವಾಂಟ್ ಸೊ ಇಫ್ ಯು ಆರ್ ನಾಟ್ ಇನ್ ಅಗ್ರಿಮೆಂಟ್ ಆನ್ ಸಮ್ ಇಶ್ಯೂ ಏನ್ ಮಾಡಬೇಕಾಗಿತ್ತು ಅಂತ ನೋಡ್ಕೊಳ್ಳಿ ಎರಡು ಸರ್ಕಾರದ ಅಂಗಸಂಸ್ಥೆಗಳು ಕೆಪಿ ಟಿ ಸಿ ಎಲ್ ಇದ್ರಲ್ಲಿ ಹೇಳಿಲ್ಲ ಬಟ್ ನಂಬರ್ ಆಫ್ ಅದರ್ ಜಡ್ಜ್ಮೆಂಟ್ಸ್ ನಾಳೆ ಬೆಳಗ್ಗೆ ಅವರು ಹಾಕಿರೋನ್ ಅಲ್ಲೋ ಮಾಡಿ ಮುಗಿಸ್ಬಿಟ್ಟರೆ ಮುಗ್ದೋಯ್ತು ಐ ಆಮ್ ಐ ನೋ ದ ಕೇಪಬಿಲಿಟೀಸ್ ಐ ಆಮ್ ನಾಟ್ ಫೈಂಡಿಂಗ್ ಡೆನಿ ಡಿಫಿಕಲ್ಟಿ ಈಟ್ಸ್ ಒಂದು ಮಕ್ಕಳಾಟ ಅವೆಲ್ಲ ಒಂದು ರಿವಿಶನ್ ಬರೆಯೋದು ದೊಡ್ಡ ವಿಷಯ ಇದೆ ಕ್ಲೈಂಟ್ ಆಗಲ್ಲ ಅಲ್ಲಿ ಸಂಸ್ಥೆ ಈಗ ಸಂಸ್ಥೆ ಆದ್ರಿಂದ ಅಲ್ಲೊಂದು ಒಂದು ಕೆಲವು ಶಿಷ್ಟಾಚಾರ ಪ್ರೋಟೋಕಾಲ್ ಇರುತ್ತೆ ಅದು ಮಾಡಲಿ ಅವರು ಅದೆಲ್ಲ ಏನ್ ಬರಲ್ಲ ಅದೆಲ್ಲ ಏನ್ ಬರಲ್ಲ ಅದನ್ನೆಲ್ಲ ನೀವು ಬಿಟ್ಬಿಡಿ ನಾನು ಅದನ್ನೇ ನಿಮ್ಗೆ ಹೇಳ್ತಾ ಇರ್ತಕ್ಕಂಥ ಪ್ರತಿಯೊಂದಕ್ಕೂ ನೀವು ಸರ್ಕಾರಕ್ಕೆಲ್ಲ ಕೇಳ್ತಾ ಕೂತ್ಕೋಬೇಡಿ ನೀವು ಯು ಆರ್ ಅಗ್ರೀವ್ಡ್ ಯು ಹ್ಯಾವ್ ಬಿನ್ ಗಿವನ್ ದಿ ಪವರ್ ಟು ಪ್ರಾಸಿಕ್ಯೂಟ್ ಅಂಡ್ ಅಂಡರ್ ದಿ ಸ್ಟ್ಯಾಚ್ಯೂಟ್ ಯು ಹ್ಯಾವ್ ದಿ ಪವರ್ ಸ್ಟ್ರೈಟ್ ಅವಿಜನ್ ಅದನ್ನ ಮಾಡಕ್ ಶುರು ಮಾಡಿ ತನ್ನಾಗೆ ಸರಿ ಹೋಗ್ತಾರೆ ಪ್ರತಿಯೊಂದಕ್ಕೂ ನೀವು ಸರ್ಕಾರಕ್ಕೆ ಕೊಟ್ರೆ ಯಾವ ಕಾಲಕ್ಕೆ ಕಳ್ಳಕ್ಕವ್ರ ಸರ್ಕಾರ ನೋಡೋದು ಸರ್ಕಾರ ಸುಮ್ಮನೆ ಕೂತ್ಕೋತಾರೆ ನೀವು ಸುಬ್ರಹ್ಮಣ್ಯ ಸ್ವಾಮಿ ಅವ್ರ ಜಜ್ಮೆಂಟ್ ನೋಡಿ ಸುಬ್ರಹ್ಮಣ್ಯ ಸ್ವಾಮಿ ವರ್ಸಸ್ ಮನಮೋಹನ್ ಸಿಂಗ್ ಜಜ್ಮೆಂಟ್ ನೋಡಿ ಈ ಎಂತದ್ದು ಡಿ ಸಿ ವಾಟ್ ಇಸ್ ಇಸ್ ನೇಮ್ ನಮ್ಮ ಕೋರ್ಟ್ ಇಂದ ಹೋಯ್ತಲ್ಲ ಅಯ್ಯಪ್ಪ ಆರ್ಡರ್ ಕೇಸ್ ವಾಸ್ ನಾಟ್ ಕನ್ಸಿಡರ್ಡ್ ಆನ್ ಮೆರಿಟ್ಸ್ ಅಂಡ್ ಇಟ್ ವಾಸ್ ಡಿಸ್ ಇನ್ ಲಿಮೈ ಲೇಟರ್ ರನ್ ಸುಬ್ರಹ್ಮಣ್ಯ ಸ್ವಾಮಿ ಕೇಮ್ ಅಪ್ ವಿತ್ ದಟ್ ಪಿಟಿಷನ್ ವಿತ್ ಅಗೇನ್ ಎಸ್ ಮನಮೋಹನ್ ಸಿಂಗ್ ಸುಪ್ರೀಂ ಕೋರ್ಟ್ ವೈಕಿಂಗ್ ಇಟ್ ಅ ಸೀರೀಸ್ ಆಫ್ ಅಬ್ಸರ್ವೇಷನ್ ದೇರ್ ಯು ಆಲ್ಸೋ ಕೈಂಡ್ಲಿ ಲುಕ್ ಇನ್ ಟು ಇಟ್ ಆವಾಗ ಅವ್ರೇನ್ ಹೇಳ್ತಾರೆ ಅಂದ್ರೆ ಈ ಸ್ಯಾಂಕ್ಷನ್ ಕೊಡದ್ರೆ ಏನಾಗಬೇಕು ಅಂತ ಅವ್ರಿಗೆ ಕೊಡಬೇಕಾದ ಕೊಡದೇ ಆದ್ರೆ ಏನ್ ಮಾಡಬೇಕು ಅಂತ ದೇ ದಿ ಕ್ವಶನ್ ಆಫ್ ವಾಟ್ ಈಸ್ ಕಾಲ್ಡ್ ದಿ ಕಾನ್ಸೆಪ್ಟ್ ಆಫ್ ಡೀಮ್ಡ್ ಸ್ಯಾಂಕ್ಷನ್ ಅಂತ ಶುರು ಮಾಡಿದ್ದಾರೆ ಅಲ್ಲ ಅದನ್ನ ಒಪ್ಕೊಂಡಿಲ್ಲ ಅಂದ್ರೆ ನೀವು ನೆಕ್ಸ್ಟ್ ಲೆವೆಲ್ ತಗೊಂಡ್ ಬನ್ನಿ ಲೆಟ್ ಇಟ್ ಬಿ ಪ್ಲೇಸ್ ಬಿಫೋರ್ ದಿ ನೆಕ್ಸ್ಟ್ ಲೆವೆಲ್ ಸಿ ಇಲ್ಲ ಇಲ್ಲ ಆದ್ರೆ ಅಲ್ಲಿಗೆ ಹೋಗುತ್ತೆ ಅಲ್ಲಿ ಏನಾದ್ರು ಬರುತ್ತೆ ದಿಸ್ ಕ್ಯಾನ್ ಹ್ಯಾಪನ್ ಐ ಆಮ್ ಟೆಲಿಂಗ್ ಯು ಇವಾಗ ನಮ್ಮನೆಯಲ್ಲಿ ಕಳ್ಳ ಇದ್ದಾನೆ ಬಾಗಲ್ ತೆಗೀರಿ ಅಂತ ಹೇಳ್ತಾರೆ ನಾ ತೆಗ್ಯಲ್ಲ ಏನ್ ಮಾಡ್ತೀರಿ ನೀವು ಏನ್ ಮಾಡ್ತೀರಿ ಹೇಳಿ ಹಾರ್ಬರ್ ಇಂಗ್ ದಿ ಅಫೆಂಡರ್ ನಾನು ನಾನು ಐ ಎಮ್ ನಾಟ್ ಓಪನಿಂಗ್ ದಿ ಡೋರ್ ವಾಟ್ ಡು ವಿಲ್ ಕೀಪ್ ಕೈಟ್ ಆರ್ ವಿಲ್ ಯು ಫೋರ್ಸ್ ಪ್ಲೀಸ್ ಟೆಲ್ ಮಿ ದಿ ಕಾಮನ್ ಸೆನ್ಸ್ ವಿಲ್ ಯು ಫೋರ್ಸ್ ಅಪ್ ಆನ್ ಮೀ ಆರ್ ವಿಲ್ ಯು ಕೀಪ್ ಇಟ್ ಹೇಳಿ ನೀವು ಯಾರು ಒಪ್ಕೋತಾ ಇಲ್ಲ ಅಂದ್ರೆ ಏನ್ ಮಾಡಬೇಕು ಸಿರ್ ಫೋರ್ ಯು ಫೋರ್ಸ್ ಅಪ್ ಆನ್ ಮೀ ರೈಟ್ ಹೇಳ್ತಾನು ವಿಚ್ ಇಸ್ ದಿ ಫೋರ್ಸ್ ಟು ಬಿ ಎಕ್ಸರ್ಬಲ್ ಫೋರ್ಸ್ ಪ್ರೂಡೆಂಟ್ ಮ್ಯಾನ್ ಥಿಂಗ್ಸ್ ಅಂತಾರೆ ಅಲ್ಲಿ ಹೂ ಇಸ್ ಪ್ರೂಡೆಂಟ್ ದೆನ್ ವಾಟ್ ಈಸ್ ಪ್ರೂಡೆಂಟ್ ಇ ದೆನ್ ಇಫ್ ಐ ಆಮ್ ಪ್ರೂಡೆಂಟ್ ಎನ್ ಆಫ್ ಐ ವುಡ್ ನಾಟ್ ಐ ಡನ್ ದಟ್ ನೋ ಈಗ ಮೊನ್ನೆ ಇದ್ರಲ್ಲಿ ಕೇಳಿದಾರಲ್ಲ ಐಫೋನ್ ಪಾಸ್ವರ್ಡ್ ಕೊಡೋಲ್ಲ ಅಂತ ಐಫೋನ್ದು ಪಾಸ್ವರ್ಡ್ ಕೊಡಲ್ಲ ನನ್ನ ಇನ್ವೆಸ್ಟಿಗೇಷನ್ ಅಲ್ಲಿ ಅಂತ ಹೇಳ್ತಾರೆ ಅವರು ಸೊ ದಿ ಇನ್ವೆಸ್ಟಿಗೇಷನ್ ಏಜೆನ್ಸಿ ಕರೆಸ್ಪಾಂಡೆಂಟ್ ವಿತ್ ದಿ ಐಫೋನ್ ಕಂಪನಿ ದೇ ಸೆಡ್ ನೋ ವಿಲ್ ನಾಟ್ ಆಸ್ ಪರ್ ಅವರ್ ಪ್ರೈವೇಸಿ ಅಗ್ರಿಮೆಂಟ್ ವಿ ಆರ್ ನಾಟ್ ಡೇಟ್ ಟು ಗಿವ್ ಇಟ್ ಯು ದೇ ವೆಂಟ್ ಟು ದಿ ಸುಪ್ರೀಂ ಕೋರ್ಟ್ Agency. Supreme Court said right to privacy, therefore, no, no need to give any password. <laughs> then, how do you crack? How do you crack, sir? So, do you mean to say that if I have an Apple iPhone or Apple uh, Macintosh, a uh, laptop or a PC, I am absolved from all laws in India? Is that what you want to convey? <clears throat> Is that what you want to convey? ರ್ಯಾಮಿಫಿಕೇಶನ್ಸ್ ತುಂಬಾ ಇದೆ ಹಾಗಾಗಿ ತಾವು ಕೇಳಿ ಏನ್ ಬೇಕೋ ಮಾಡಿ ನಿಮ್ಮ ಬೊನಫೈಲ್ಸ್ ತೋರಿಸಿ ನೋಡಿ ಅವ್ರು ಏನೋ ನಿಮ್ ಕಾಸ್ ಓಡಾಡ್ತಾ ಇದ್ದಾರೆ ಯಾಕ್ ಓಡಾಡ್ಬೇಕು ಅವರು ನ್ಯಾಯವಾಗಿ ಇದಕ್ಕೆ ನಮ್ಮ ಇಬ್ರಲ್ಲಿ ಏನೂ ಇಲ್ಲ ಅವ್ರು ಇಲ್ಲ ಇದ್ದಿದ್ದರೆ ಅವತ್ತೇನೆ ಯಾವ ಇತ್ಯರ್ಥ ಆಗ್ತಿತ್ತು ಆರ್ ವರ್ಷ ಬೇಕಾಗಿಲ್ಲ ಒಬ್ಬ ಕಳ್ಳಂಗೆ ಇಲ್ಲಿ ಬಾ ಅಂತ ಹೇಳಕ್ಕೆ ಎಂಟು ವರ್ಷ ಬಿಡಿಪಾ ದೊಡ್ಡ ಸರ್ಟಿಫಿಕೇಟ್ ಏನು ಎಂಟು ವರ್ಷ ಅನ್ನೋದು ಪ್ರಮೋಷನ್ಸ್ ఫర్ పర్సన్ హక్వర్ టు సఫర్ ఇంట్ పర్సన్ అంతా హేతి అనే దిర్ ఇస్ ఒపీపినోక యుక్త ఫ్రణింద్ర ఇస్ గివెన్ ఒపీనియన్ ఐదు సార్ ప్యూర్ సఫర్ ఇఫ్ ఇట్ ఈ సో యు నో ವಾಟ್ ಯು ಯು ಶುಡ್ ಶುಡ್ ಡೂ ಮಾಡ್ತೀನಿ ಅದಕ್ಕೆ ನೋಡಾಯ್ತಲ್ಲ ವರ್ಷದಿಂದ ನೋಡಿ ಇಲ್ಲಿ ಅವ್ರೇ ಈಗ ಕೊಟ್ಟಿದ್ದೀನಿ ಈಗ ಅವ್ರ ಮತ್ತೆ ಫ್ರೆಶ್ ಸಾಂಕ್ಷನ್ ಅಂತ ಹೇಳಿದ್ರೆ ದೆನ್ ಟು ಹೇಳಿದ್ರೆಂಜ್ ಸ್ಯಾಂಕ್ಷನ್ ಇರ್ರೆಸ್ಪೆಕ್ಟಿವ್ ಆಫ್ ದಿ ಒಪಿನಿಯನ್ ಆಫ್ ದಿ ಲೋಕಾಯುಕ್ತ ಹೌ ಕ್ಯಾನ್ ಗ್ರಾಂಡ್ ದಿ ಸಾಂಕ್ಷನ್ whether the Lokayukta opinion binds the sanctioning authority is a question which i'll decide then. yes. <laughs> <laughs> that is the reason. no, no, no. See, please understand. don't attach any importance to the xyz there. it's a recommendation. i'll tell you. this issue has cropped up before the honorable supreme court. if the judge of the supreme court is the arbitrator, retired judge of the supreme court is the arbitrator. will he not be amenable for the 34 jurisdiction? 34, in an appeal? A, that's he, all. ಲಿವ್ ಇಟ್ ಲೀವ್ ಇಟ್ ಲಕ್ಷ ಜನ ತಪ್ಪನ್ನ ಸರಿ ಅಂತ ಹೇಳಿದ್ರು ಕೂಡ ಅದು ಸರಿ ಆಗೋದಿಲ್ಲ ಒಬ್ಬೇ ಒಬ್ಬ ಕೂಡ ಸರಿನಾ ಸರಿ ಅಂತ ಹೇಳಿದ್ರೆ ಅದು ಸರಿ ಆಗುತ್ತೆ ದಿಸ್ ಇಸ್ ದಿ ರಿಯಾಲಿಟಿ ವಿರ್ ನಾಟ್ ಆನ್ ಡೆಮೋಕ್ರೆಟಿಕ್ ಇಶ್ಯೂ ಆನ್ ದಿ ಕ್ವಶನ್ ಆಫ್ ರೈಟ್ ಆರ್ ನಾನ್ ವಿರ್ ಗೈಡೆಡ್ ಬೈ ದಿ ಸ್ಟ್ಯಾಚ್ಯೂ ನಾಟ್ ಬೈ ಎನಿ ಅದರ್ ಮೆಥೆಡ್ ಲೆಟ್ ಆರ್ಗ್ಯೂ ಆಲ್ ದಸ್ ಏನು ನೀವು ಅಲ್ಲಿ ನನ್ನ ಡಿಸ್ಟ್ರಿಕ್ಟ್ ಜಡ್ಜ್ ಆಗಿರುವಾಗಲೇ ಇವೆಲ್ಲ ಒಪ್ತಿರ್ಲಿಲ್ಲ ಇವಾಗ ಒಪ್ತೀನಿ ನಾನು ನೀವು ಸರಿ ಎವರ್ ಎವರ್ ದೇರ್ ಆಲ್ಸೋ ಮೇಂಟೈನ್ ದಿ ಸೇಮ್ ಸ್ಟ್ಯಾಂಡರ್ಡ್ ಲಿಟ್ಲ್ ಹೈಯರ್ ಸ್ಟ್ಯಾಂಡರ್ಡ್ ನೌ ನೋ ಕ್ವಶನ್ ಆಫ್ ಎನಿ ಮಿನ್ಸಿಂಗ್ ದಿ ಇಶ್ಯೂ ಕ್ಲಾರಿಟಿ ಇದೆ ಕ್ಲಾರಿಟಿ ಪ್ರಕಾರ ಬರೆಯೋಣ ನೋಡಿ ನಿಮ್ಮ ಅದೆಲ್ಲ ಏನ್ ಬೇಕೋ ಆಗ್ಬೇಕಾಗಿರೋದು ಅದು ಪ್ರಶ್ನೆ ಕೀಪಿಂಗ್ ಪೈಟ್ ಆಲ್ ದೀಸ್ ಇಯರ್ ಶೋಸ್ ಒಳಗೊಳಗೆ ಹೆಂಗೋ ಒಂದು ನಡೆದೋಗ್ಬಿಟ್ರೆ ನಾನು ನಡೆದೋಗಿ ಅಂತ ಯಾರು ಕೂಡ ಹಂಗೆ ಮಾಡ್ಕೊಳಕ್ ನೋಡೋಣ ನಾನು ಯಾವತ್ತೂ ಹೇಳಿದಿನಿ ಡಬಲ್ ಇನ್ಸುಲೇಷನ್ ಅದು ಫರ್ ಎ ಪರ್ಸನ್ ಹೂ ಇಸ್ ಆನೆಸ್ಟ್ ನಾಟ್ ಫಾರ್ ದಿ ಪೀಪಲ್ ವರ್ ಅವ್ರಿಗೆ ಮೇಲ್ನೋಟಕ್ಕೆ ಗೊತ್ತಾಗಿದೆ ಅವರು ಎಲ್ಲ ಮಾಡಿದ್ದಾರೆ ಎಲ್ಲ ತಿಳ್ಕೊಂಡಿದ್ದಾರೆ ಮಾಡಿದಂಥ ಕೃತ್ಯ ಏನು ಬಹಳ ಒಳ್ಳೆ ಕೃತ್ಯ ಅಲ್ಲ ಇಲ್ಲಿ ಯಾರು ದೇಶಕ್ಕಾದೋರ್ ಇಲ್ಲ ಪಿ ಸಿ ಆಕ್ನೊಳಗಡೆ ಸಿಕ್ಕೊಳಂಥವ್ರು ಅಲ್ಲೆಲ್ಲೋ ಹೋಗಿ ದೇಶಕ್ಕಾದ್ಬಿಟ್ಟು ಪ್ರಾಣ ಕಳ್ಕೊಂಡವ್ರಲ್ಲ ಭಗವಂತ ಕೊಟ್ಟಂತ ಒಂದು ಉತ್ತಮ ಪೂರ್ವ ಪದವಿ ಪೂರ್ವ ಪುಣ್ಯಾನ ಅಂತ ಜೋಶಿಗೆ ಹೇಳ್ಬೇಕೇನ್ ನಾವು ಅದನ್ನ ಅರ್ಬತಿಗೂ ಹೇಳ್ಬೇಕಾಗಿಲ್ಲ ಅವ್ರಿಗೂ ಹೇಳ್ಬೇಕಾಗಿ ಪದವಿ ಪೂರ್ವ ಪುಣ್ಯಾನ ಸುಮ್ ಸುಮ್ನೆ ಎಲ್ಲಾರ್ಗೂ ಕೆಲಸ ಸಿಗೋದಿಲ್ಲ ಸಿಕ್ಕಂತ ಕೆಲಸನ ಅದಕ್ಕೆ ಒಂದು ಓದ್ ತೆಗೆದುಕೊಂಡಿರ್ತೀರಿ ಅದಕ್ ತಕ್ಷಣಂಗ ಮಾಡಿ ಮಾಡಿದಾಗ ಇರ್ತಾರೆ ಸಮ್ ಡಿಸ್ಗ್ರೆಂಟೆಡ್ ಪೀಪಲ್ ವಿಲ್ ಬಿ ದೇರ್ ಹೂ ವಿಲ್ ಬಿ ಕ್ವಶನಿಂಗ್ ಎಲ್ಲಾರನು ಎಲ್ಲಾ ಸಂದರ್ಭದಲ್ಲೂ ಕ್ವಶನ್ ಮಾಡಿದರೆ ಇಲ್ಲೂ ಕ್ವಶ್ಚನ್ ಮಾಡ್ತಾರೆ ಇಂಥವೆಲ್ಲ ಬರುತ್ತೆ ಇಂಥವೆಲ್ಲ ಟೆಸ್ಟಿಂಗ್ ಪೀರಿಯಡ್ ಬಂದಾಗ ಒಳಗಡೆ ಹೋಗ್ಬಿಟ್ಟು ಅಗ್ನಿ ಪರೀಕ್ಷೆಗೆ ಹೋಗಿ ಪುಟ್ವಿಟ್ಟ ಚಿನ್ನ ಹೊರಗ್ ಬನ್ನಿ ನೋಡೋಣ ಬೇಕಾರೆ ತಪ್ಪ ಅದನ್ನೇ ನಾನು ಹೇಳ್ಬೇಕು ಅಂತಿದ್ದೆ ನೀವೇ ಹೇಳಿದಿರಿ ಒಳ್ಳೆದಾಯ್ತು ಮಾತೆಗಿಂತ ನಿಮ್ಮವ್ರ ಪ್ಯೂರ್ ಅಂತಂದ್ರೆ ಅದನ್ನ ಪ್ರೂವ್ ಮಾಡ್ಕೊಂಡು ಬನ್ನಿ ತೀರ್ಮಾನ ಮಾಡೋಣ ಅವ್ರು ಹಾಕ್ಲಿ ಅವ್ರ ಹಾಕ್ಲಿ ಅದೇ ಇವತ್ ಒಂದ್ ಡೇಟ್ ಇದ್ರೆ ಸ್ವಲ್ಪ ಏನಾದ್ರು ಆಗುತ್ತೆ ಆಮೇಲೆ ನೋಡೋಣ